ಒಂದೊಂದು ಮನೇಲಿ ಐದೈದು ಜನ ಅಂದ್ರೆ ಎಷ್ಟಾಯ್ತು? ಇಪ್ಪತ್ತೈದು ಸಾವಿರ ಜನ. ಇಪ್ಪತ್ತೈದು ಸಾವಿರ ಜನ ನಾವು ಒಗ್ಗಟ್ಟಾಗಿವಿ ಅಂದ್ರೆ ಒಂದು ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆಯಲ್ಲಿ ಒಂದೊಂದು ಮಾಲ್ ಮಾಡ್ಬೋದು ನಾವೇ. ಯಾವ್ದು ಹೇಳಿ? ದೊಡ್ಡ ದೊಡ್ಡ ಮಾಲು, ನಮ್ಮದೇ ಮಾಲು. ನೀವು ಎಲ್ಲೂ ಚಪ್ಪಲಿಯಿಂದ ಹಿಡಿದು ಎಲ್ಲ ನಮ್ಮದೇ ಮಾಲು. ನಿಮ್ಮ ಮನೆ ಮನೆಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ವರ್ಷಕ್ಕೆ ನಿಮ್ಗೆ ದುಡ್ಡು ಒಂದು ಕಮ್ ನಿಮ್ಗೆ ಟೆನ್ ಅವ್ರಿಗೆ ಐದು ಪರ್ಸೆಂಟ್ ಉಳಿತದೆ. ತರ್ ದಿನಸಿ ಅಂಗಡಿಯವ್ರಿಗೆ ಐದು ಪರ್ಸೆಂಟ್ ಉಳಿತದೆ. ನೀವು ಒಂದು ತಿಂಗ್ಳಿಗೆ ಎಷ್ಟು ಎಷ್ಟು ಸಾಮಾನು ತಗೊಂಡ್ರಿ? ನೀವು ಒಂದು ತಿಂಗ್ಳಿಗೆ ಎಷ್ಟು ತಗೊಂಡ್ರಿ? ಒಂದು ಅವರೇಜು ಒಂದು ಐದು ಸಾವಿರ ರೂಪಾಯಿ.
ಒಂದು ಆರು ಸಾವಿರ.
ಐದು ಸಾವಿರ ಅಂದ್ರೆ ಐದು ಪರ್ಸೆಂಟ್ ಎಷ್ಟಾಯ್ತು? ಆ ಸಾವಿರಕ್ಕೆ
ಇನ್ನೂರೈವತ್ತು.
ಸಾವಿರಕ್ಕೆ ಐವತ್ತು, ಇನ್ನೂರೈವತ್ತು ರೂಪಾಯಿ.
ಇನ್ನೂರೈವತ್ತು ರೂಪಾಯಿ.
ಸಾವಿರಕ್ಕಿಲ್ಲ, ಸಾವಿರಕ್ಕೆ ಐವತ್ತು. ಹಾ, ಇನ್ನೂರೈವತ್ತು ರೂಪಾಯಿ ಒಂದು ಕುಟುಂಬ, ಇನ್ನೂರೈವತ್ತು ರೂಪಾಯಿ ಒಂದು ತಿಂಗ್ಳಿಗ. ಹನ್ನೆರಡು ತಿಂಗ್ಳಿಗ ಎಷ್ಟು?
ಮೂರು ಸಾವಿರ.
ಹನ್ನೆರಡು ತಿಂಗ್ಳಿಗ ಐದು, ಹಾ, ಮೂರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಮೂರು ಸಾವಿರ ರೂಪಾಯಿ.
ಮೂರು ಸಾವಿರ. ಮೂರು ಸಾವಿರ.
ಐದು ಸಾವಿರ ಎಷ್ಟಾಯ್ತು ದುಡ್ಡು? ನಾ ಹೇಳೋ ಸಿಂಪಲ್ಲು, ಒಂದು ಒಂದು ಮಾಲು ನಮ್ಮದೇ ಬಂದ್ಬಿಡ್ತು. ಜೊತೆಗೆ ಐದು ಒಂದು ಇಪ್ಪತ್ತೈದು ಸಾವಿರ ಓಟು. ಒಂಚೂರು ಗಲಾಟೆ ಮಾಡಬೇಡಿ ಕಣ್ರಿ. ಅಲ್ಲ, ಒಂದು ನಿಮಿಷ ಫೋನ್ ಆಫ್ ಮಾಡಕ್ಕೆ ಒಂಚೂರ. ಇಪ್ಪತ್ತೈದು ಸಾವಿರ ಓಟು ಎಷ್ಟು ಹೇಳಿ? ನೀವು ಯಾರ್ಯಾರು ಹಾಕೊಳ್ಳಿ, ನಮ್ಮನ್ನ ನೋಡ್ತಾರವ ಯಾವನ ಉಸ್ತುವಾರಿ ಸಚಿವನ ಎಮ್ ಎಲ್ ಎಗಳು, ಓ ಇವ್ರದ್ದು ಇಪ್ಪತ್ತೈದು ಸಾವಿರ. ರೈತ ಸಂಘ ಬಿಡ್ಬಿಡಿ, ರೈತ ಸಂಘ ಎಕ್ಸ್ಟ್ರಾ ಕ್ವಶನ್. ಈ ಕಂಪ್ನಿಲಿ ಇಪ್ಪತ್ತೈದು ಸಾವಿರ ಜನ ಅವರಲ್ಲ ಇವರು ಓಟು. ಈ ದುಡ್ಡು ಕೊಟ್ಮೇಲೆ ಕರೆಕ್ಟ್ ತಾನೇ ಓಟೋದು, ಮತ್ತೆ ನಿಮ್ಗೆ ಲಾಭ ಬಂದಿರುತ್ತೆ ಇಲ್ಲಿ. ನಿಮ್ಮ ಟಮಾಟೋನ ನಾವು ಐವತ್ತು ರೂಪಾಯಿ ಮಾರ್ಸಿರ್ತೀವಿ ಅಲ್ಲಿ. ಈಗ ಅದ್ರ ಮಾತಾನೆ ಇರ್ಬೇಕು ನೀವೀಗ. ನಾವೆಲ್ಲ ಒಗ್ಗಟ್ತಾನೆ ಎಲ್ಲ ಕರೆಕ್ಟಾಗಿ ಐದು ಸಾವಿರ ಜನ ಒಂದು ಸ್ಟ್ರೈಕ್ ಮಾಡಿದ್ರೆ ಕನಿಷ್ಠ ಎರಡುವರೆ ಸಾವಿರ ಜನ ಬರಲ್ಲ, ನಾವು ಲಾಭ ಬಂದಿರುತ್ತಲ್ಲ ನಮ್ಗೆ. ಒಂದು ಸ್ಟ್ರೈಕ್ ಮಾಡ್ತೀವಿ, ಎಮ್ ಎಲ್ ಎ ನಿಮ್ಗೆ ಕಣ್ಣು ಬಿದ್ದಿರ್ತದೆ, ಅಪ್ಪ ನೀವು ಗುಂಡ್ಲುಪೇಟೆಯಲ್ಲಿ ನಿಮ್ಗೆ ಏನು ಕೇಳಿದ್ರು ಅವರು ಕೊಡ್ತಾರೆ. ನಾವು ರಾಜಕೀಯ ಊಟ ನೀವು ಎಲ್ಲಿಗಾರು ಹಾಕೊಳ್ಳಿ, ನಾ ಹಾಕೊಳ್ಳಲ್ಲ. ಈಗ ಬಂದ್ರೆ ಯಾರೋ ಒಬ್ರು, ಏ ನಿಮ್ಗೆ ಹಾಕ್ತೀವಿ ಹೋಗಿ, ನಮಗೇನ ಇಂತಿಂತ ಕೆಲಸ ಮಾಡಪ್ಪ ನಿಮಗೆ ಕೊಡ್ತೀವಿ, ಅವನು ಹಂಗೆ ಹೇಳೋದು. ಓಟ ನೀವು ಯಾರಿಗಾರು ರಾಜಕೀಯ ನಾವು ಮಾಡಲ್ಲ. ಈ ಇಪ್ಪತ್ತೈದು ಸಾವಿರ ಓಟು ಕಂಡಾಗ ನಮ್ಗೆ ಈ ಉಸ್ತುವಾರಿ ಸಚಿವರಾಗಲಿ ಎಮ್ ಎಲ್ ಎಗಳ ನಿಮ್ಗೆ ಏನು ಬೇಕು ಟಕ್ ಟಕ್ ಮಾಡ್ಕೊಡ್ತಾರೆ. ಇದು ಕಷ್ಟವಾ? ನೀವು ಹಾಕೋದು ಸಾವಿರದ ಇನ್ನೂರು ರೂಪಾಯಿ, ಬೆಳೆಯೋದು ಇಪ್ಪತ್ತು ಗುಂಟೆ, ಒಂದು ಚೂರು ಒಗ್ಗಟ್ಟು. ಆರು ತಿಂಗಳು ಬಂದರೆ ನಗರಕ್ಕೆ ಐದು ಸಾವಿರ ಜನ ನಾವು ಸೇರ್ಕೊಂಡ್ರೆ ನಗರ ನಡುಗೋಯ್ತದ. ಮುಂದ್ ವರ್ಷಕ್ಕೆ ನೀವು ಇದೇ ಒಂದೊಂದು ಜನ ಇನ್ನೊಂದೊಂದು ಮಾಡ್ಬಿಟ್ರೆ ವರ್ಷಕ್ಕೆ ಒಬ್ಬನ ಆ್ಯಡ್ ಮಾಡ್ಕೊಂಡ್ರೆ ಐದು ವರ್ಷದಲ್ಲಿ ಎಷ್ಟಾದ ನಾವು ಈಗ ಐದು ಸಾವಿರ ಜನ ಇವೆ, ಮುಂದ್ ವರ್ಷಕ್ಕೆ ಐದು ಸಾವಿರ ಹತ್ತಾಯ್ತು, ನಾವೇ ಇಪ್ಪತ್ತೈದು ಸಾವಿರ ಇಡೀ ಜಿಲ್ಲೆ ಆಡ್ಬಿಡ್ಬೋದು. ಒಂದು ಒಂದು ಊಹೆ ಮಾಡ್ಕೊಳ್ಳಿ, ಎಷ್ಟಾದ ನಾವೇ ಒಂದೊಂದು ತಾಲೂಕಲ್ಲಿ ಐದೈದು ಸಾವಿರ ಜನ ಆಗೋದು, ನಾವು ಇಡೀ ಜಿಲ್ಲೆ ಇಪ್ಪತ್ತೈದು ಸಾವಿರ ಜನ ಆಗೋದು, ಇಪ್ಪತ್ತು ಏಳು ಮೂರು ಲಕ್ಷ ಓಟು ನಮ್ಮದೇ ಆಗೋಯ್ತು. ಲಾಭ ಬಂದ್ಮೇಲೆ ನೀವು ಹೋಗ್ಬೇಕು. ಈಗ ಈಗ ನಷ್ಟ ಕೊಡೋರಿಗೆ ಆಗ್ತದೆ, ಲಾಭ ಮಾಡಿಸ್ಮೇಲೆ ನಮ್ಮ ಒಂದು ಒಂದು ಗ್ರಿಪ್ ಅಂತ ನಮ್ಗೆ.
ನಿಮ್ಗೆ ಅವ ಎಣ್ಣೆ ನೂರೈವತ್ತು ರೂಪಾಯಿ ಮಾರ್ತಾನಪ್ಪ, ನಿಮ್ಮ ಮಟ್ಟಿಗೆ ನೂರ ಇಪ್ಪತ್ತೈದು ರೂಪಾಯಿ ಬಂದಾಗ ಇಪ್ಪತ್ತೈದು ರೂಪಾಯಿ ಉಳುತ್ತಾ? ಒಂದು ಲೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಉಳುತ್ತಾ? ನಾವೇ ಸೃಷ್ಟಿ ಮತ್ತು ಆರೋಗ್ಯ ಉಳುತ್ತಾ, ನಮ್ಮ ಭೂಮಿ ಉಳುತ್ತಾ, ಖರ್ಚು ಉಳುತ್ತಾ, ಅಚ್ಚುಕಟ್ಟೆ ವಿಷ ಮುಕ್ತ ಆಹಾರ ತಿನ್ನವ. ಒಂದಿನ ನಗರಕ್ಕೆ ದಬ ಎಲ್ಲ ಗಾಡಿ ತಗೊಂಡ್ ಹೊರಟ್ಬಿಟ್ಟು ನಗರ ನಡ್ಗೋದ್ದ. ಒಂದು ಊಹೆ ಬರ್ಕೊಳ್ಳಿ, ಇದು ಸಂಘದ ಶಿಸ್ತು. ಬರೀ ಲಾಭ ಜೊತೆಗೆ ನಮ್ಮ ಆರೋಗ್ಯ, ನಮ್ಮ.